ತುಂಬ ದಿವಸ ಆಗಿತ್ತು ನಿಮ್ಮನ್ನೆಲ್ಲ ನೋಡಿ, ಖುಷಿ ಆಗ್ತಾ ಇದೆ. ಆ, ಶ್ರೀಕಾಂತ್ ಸರ್ ಅವ್ರ ಬಗ್ಗೆ ನನಗೆ ಯಾವಾಗಲೂ ಪ್ರೀತಿ ಕೋಪ ಎರಡೂ ಇರುತ್ತೆ. ಸಿನಿಮಾ ನನಗೆ ಮಾಡದೇ ಇದ್ದಾಗ ಕೋಪ, ಮಾಡ್ದಾಗ ಖುಷಿ. ಸೊ ಹಂಗಾಗಿ ನಾನು ಪುನೀತ್ ಕೇಳ್ತಾ ಇರ್ತೀನಿ, ಶ್ರೀಕಾಂತ್ ಅವ್ರು ಮಾಡೋರ್ಗು ನಾನು ಬರಲ್ಲ ಹೋಗು ಅಂತ. ಸೊ ಹಂಗಾಗಿ ನನ್ನ ಅವರ ಸಂಬಂಧ. ಆ, ನಾನಿವತ್ತು ಒಂದು ಹಂತದಿಂದ ತುಂಬ ಒಂದು ದೊಡ್ಡ ಮಟ್ಟಕ್ಕೆ ಹೋಗಬೇಕು ಅಂದರೆ ಅದಕ್ಕೆ ಕಾರಣನೇ ಶ್ರೀಕಾಂತ್ ಅವರ ಬ್ಯಾನರು, ಸಲಗ ಸಿನಿಮಾ, ಅದಾದಮೇಲೆ ಭೀಮಾ ಎಲ್ಲ ಬಂದಿದ್ದು. ಸೊ ಹಂಗಾಗಿ ಮತ್ತೊಂದು ಜನ್ಮ ಕೊಟ್ಟಂಥ ಇನ್ನೊಂದು ಪ್ರೊಡಕ್ಷನ್ ಹೌಸ್ ನನಗೆ. ಹಂಗಾಗಿ ನೀವು ಯಾವಾಗ ಕರೆದ್ರೂ ನಾನು ಬರ್ತೀನಿ ಸರ್. ಈ ಸಿನಿಮಾ ಖಂಡಿತವಾಗ್ಲೂ ಒಳ್ಳೇದಾಗತ್ತೆ, ಹಿಟ್ಟಾಗತ್ತೆ. ನಾಗಿ ಅವ್ರು ಹೇಳಿದ್ರು, ಸರ್ ಈ ಮಾತು ಹೇಳ್ಬಿಟ್ಟು ಹೋಗಿ ನೀವು ಬಂದು ಅಂತ. ಎಲ್ಲಿಂದ ಹೊಗಳೋದು ಸರ್, ಕಾಂಬಿನೇಷನ್ನೇ ಸೂಪರ್ ಆಗಿದೆ. ಸತ್ಯ ಹೆಗಡೆನಂತೂ, ಸತ್ಯ ಹೆಗಡೆ ಮತ್ತು ಸೂರಿನ ನನ್ನ ಮನೆತನ ನನ್ನ ಕಾಂದಾನಿರೋವರೆಗೂ ಮರೆಯಂಗಿಲ್ಲ. ಯಾಕಂದರೆ ಒಂದು ದುನಿಯಾ ಅಂತ ಒಂದು ಸಿನಿಮಾನ ತೆಗೆದುಕೊಟ್ಟಿದ್ದೆ ಅವರು. ನನ್ನ ಬೇರೆ ಬೇರೆ ಲ್ಯಾಂಗ್ವೇಜಲ್ಲಿ ರೆಫರೆನ್ಸ್ಗೆ ದುನಿಯಾ ಸಿನಿಮಾನ ನೋಡ್ತಾರೆ. ಸೊ ಹಂಗಾಗಿ ನಾನು ಸತ್ಯನಂತೂ ಲೈಫ್ ಟೈಮ್ ಮರೆಯೋಗಿಲ್ಲ. ಇನ್ನು ಹರಿಕೃಷ್ಣ ಅವರಂತೂ ಅವ್ರು ಹೇಳಂಗಿಲ್ಲ. ಅಂದರೆ ನಾವು ಜಂಗ್ಲಿ ಲೈಫ್ ಟೈಮ್ ತಿರ್ಗಾ ನಾವು ಮತ್ತೆ ಕೊಡೋಕ್ಕಾಗೋದಿಲ್ವೇನೋ, ಆ ಥರ ಒಂದು ಸೂಪರ್ ಡೂಪರ್ ಹಿಟ್ ಸಾಂಗ್ಸ್ ಕೊಟ್ಟಂಥ ಜಂಗ್ಲಿ ಇದನ್ನು ನನಗೆ ನನ್ನ ಯಶಸ್ಸಿಗೆ ಇನ್ನೊಬ್ಬರು ಕಾರಣ ಆದವರು. ಆ್ಯಸ್ it is Pramod ಬಗ್ಗೆ ಹೇಳ್ಬೇಕಂದ್ರೆ, ನಮ್ಮ ಶ್ರೀಕಾಂತ್ ಸಾರು ಗಾಂಧಿನಗರ ಅನ್ನೋ ರೇಸ್ ಕುದುರೆಗಳಿದೆಯಲ್ಲ, ಕರೆಕ್ಟಾಗಿ ಗುನ್ನೀಸ್ ಮಾಡಿ ಹಿಡಿಯೋ ಅವರೊಬ್ಬರೇ ಮಾತ್ರ ಒಳ್ಳೆ ಕುದುರೆ ಹಿಡಿಯೋದು. ಅದಕ್ಕೆ ಗೊತ್ತಿಲ್ದಂಗೆ ಜಾಕಿ ಅವರು, ಆ ನಾಗಿ ಪಾಪ ಯಾವುದೋ ಕುದುರೆ ಹಿಡಿದ್ರು ಅಂತ ಊಟ ಹಾಕೋದು ಪುನೀತ, ಯಾವುದೋ ಕರ್ಕೊಂಬನ್ನಿ ಸರ್ ನಾನು ಹಾಕ್ತೀನಿ, ನಿಮ್ಗೆ ಯಾಕೆ ನನ್ನ ಕೆಲಸ ನಾನು ಮಾಡ್ತೀನಿ ಅಂತ. ಸೊ ಹಂಗಾಗಿ ಏನು ಎದುರಂಗಿಲ್ಲ ಪ್ರಮೋದ್, ಕರೆಕ್ಟ್ ಜಾಕಿನೇ ಅವ್ರು ಹಿಡಿದು ರೆಡಿ ಮಾಡಿದ್ದಾರೆ. ಪ್ರಮೋದ್ ನಾನು ಒಂದು ನಾರ್ತ್ ಕರ್ನಾಟಕ ಸ್ಟೈಲಲ್ಲಿ ಒಂದು ಉತ್ತರ ಕರ್ನಾಟಕ ರತ್ನ ಪ್ರಪಂಚದ ಸಖತ್ ಇಷ್ಟಪಟ್ಟಿದ್ದೆ ಆ ಪರ್ಫಾರ್ಮೆನ್ಸ್ ನೋಡಿ, ನನಗೆ ತುಂಬ ಖುಷಿಯಾಗಿತ್ತು. ಒಳ್ಳೆ ವೋಲ್ಟೇಜ್ ಇರುವಂಥ, ಆಲ್ರೆಡಿ ಬೆಳೆದಿರುವಂಥ ಹೀರೋ, ಹೊಸ ಹೀರೋ ಅಲ್ಲಪ್ಪ. ಒಂದು ಸಿನಿಮಾ ಮಾಡಿದ್ರು ಹೀರೋನೇ, ನೂರು ಸಿನಿಮಾ ಮಾಡಿದ್ರು ಹೀರೋನೇ. ಹಂಗಾಗಿ ಆಲ್ the best, ಒಳ್ಳೇದಾಗಲಿ. ಮೇಡಮ್ ಬಗ್ಗೆ ಏನು ಹೇಳಂಗಿಲ್ಲ, ಅವ್ರು ಮುಟ್ಟಿದ್ದೆಲ್ಲ ಚಿನ್ನ. ಅವ್ರು ಬಂದು ಮುಟ್ಟಿದ್ರೆ ಚಿನ್ನ ನೋಡಿ. ಆಲ್ರೆಡಿ ಸೇಲು, ಹರಿಕೃಷ್ಣ ಅವರೆಲ್ಲ ಹಂಗೆ ಸೇಲ್ ಅವರ ಇದೇ ಇದಾಗಿದೆ. ಹಂಗಾಗಿ ನಿಮ್ಮ ಕೈ ಗುಣ ಚೆನ್ನಾಗಿದೆ ಸತ್ಯವಾಗ್ಲೂ, ಆ ಯೋಗ ನಿಮಗಿದೆ. ಎಲ್ಲ ಹೀರೋಗಳಿಗೂ ಸಿನಿಮಾ ಮಾಡಿಬಿಡಿ. ಆ ಇನ್ನೇನು, ಹಾಂ ಮತ್ತೆ ಇನ್ನೇನು ಭಯ. ಛಲ ಅವ್ರೆ ಆಲ್ the best, ಒಳ್ಳೇದಾಗಲಿ ಅವ್ರಿಗೆ. ಛಲ ಅನ್ನೋದು ತುಂಬ ನಮ್ಮ ಏನೋ ಒಂದು ಸಂಬಂಧ ಇದೆ, ಅದು ಒಳ್ಳೇದಾಗತ್ತೆ. ತುಂಬ ಪಾಪ ನೀವು ನಿದ್ದೆನೇ ಮಾಡ್ತೀರಾ, ನೋಡೋಕ್ಕಾಗ್ತಾರ ನನ್ನ ಕೈಯಲ್ಲಿ. ಫಸ್ಟ್ ಹೋಗಿ ನಿದ್ದೆ ಮಾಡಿಬಿಡಿ. ಅದಕ್ಕೆ ಒಳ್ಳೇದಾಗಲಿ ನಿಮಗೆ, ತುಂಬ ಒಳ್ಳೇದಾಗಲಿ. ಹಾಂ ಒಳ್ಳೇದಾಗಲಿ. ಆ್ಯಸ್ it is ಇನ್ನೇನು ನಮ್ಮ ದೊಡ್ಡ ಮಗಳು ನೋಡಿದ್ರೆ ಆ ಹುಡುಗಿ ನೋಡೋಂಗಿಲ್ಲ ನಾನು.
ಇದು ನೋಡಿದಾಗೆಲ್ಲ ಕನ್ಫ್ಯೂಸ್ ಆಗ್ತೀನಿ, ಅವಳು ಏನೋ ಬಂದಿದ್ದಾಳ ಇಲ್ಲಿ ಅಂತ. ಸೊ ಹಂಗೆ ನನಗೆ ತುಂಬ ಇಷ್ಟವಾಗಿರೋಂಥ ನಟಿ. ನಾನು ಯಾವಾಗಲೂ ಹೇಳ್ತಿದ್ದೆ, ಅಪ್ಪ ನಾನು ಆ್ಯಕ್ಟ್ ಮಾಡಬೇಕು, ನನ್ನ ದೊಡ್ಡ ಮಗಳು ಅಂದ್ಬಿಡ್ತಾರಮ್ಮ ನಿನ್ನ ಜೊತೆ ಇದ್ದರೆ ನಾನೇನು ಮಾಡಲಿ ಅಂತ. ಸೊ ಆ ನನಗೆ ಅದೇ ಯಾವಾಗಲೂ ಖುಷಿ, ತುಂಬ ಎನರ್ಜಿ ಇರುವಂಥ ನಟಿಮಣಿ. ಒಳ್ಳೇದಾಗಲಿ ಮೇಡಮ್ಗೂ, ಒಳ್ಳೇದಾಗಲಿ ನಮ್ಮನ್ನೆಲ್ಲ ಅರ್ಸೋದಕ್ಕೆ ಜ್ಯೋತಿ ಮೇಡಮ್ ತಮಗೂ ಒಳ್ಳೇದಾಗಲಿ. ನಮ್ಮನ್ನೆಲ್ಲ ಅರ್ಸೋದಕ್ಕೆ ನಮ್ಮ ಪಿತಾಮಹರಾದ ಆರ್ ಚಂದ್ರು ಅವರು ಬಂದಿದ್ದಾರೆ. ನಿಮ್ಮ ಆಶೀರ್ವಾದ ನಮ್ಮ ಮೇಲೆಲ್ಲ ಇರಲಿ. ಇನ್ನು ಸಾಯಿ ಕುಮಾರ್ ಸರ್ ಬಗ್ಗೆ ನಾವೇನು ಮಾತಾಡೋಗಿಲ್ಲ. ಅಂದರೆ ಆಗಿನ ಅವತ್ತಿನ ಟೈಮಲ್ಲೇ ಇಡೀ ಕರ್ನಾಟಕನ ಬೇರೆ ಬೇರೆ ಲ್ಯಾಂಗ್ವೇಜ್ಗಳಲ್ಲಿ ನೋಡುವಂಥ ಸಿನಿಮಾಗಳು ಅವಾಗಲೇ I think PAN India ಸಿನಿಮಾಗಳು ಅವಾಗಲೇ ಆಯಿತು ಅನ್ಕೋತೀನಿ, ನೀವು ಮಾಡಿದ ಸುಮಾರು ಸಿನಿಮಾಗಳೆಲ್ಲನೂ. ಸೊ ಆ ಒಂದು ತುಂಬ ದೊಡ್ಡ ಮಟ್ಟದಲ್ಲಿ ಇರೋರು, ನಾವು ಅವ್ರ ಬಗ್ಗೆ ಮಾತಾಡೋಷ್ಟು ಇನ್ನೂ ನಮ್ಗೆ ನಮಗೆ ನಮಗಿನ್ನೂ ಎಕ್ಸ್ಪೀರಿಯನ್ಸ್ ಆಗಿಲ್ಲ ಅನ್ಕೋತೀನಿ. ಯಾಕಂದರೆ ಅವ್ರು ಹೇಳಿದ್ರು ಐವತ್ತೆರಡು ಸಿನಿಮಾನ ಅಣ್ಣ ನಾವು ಮಾಡಿದ್ದು, ಐವತ್ತು ಸೆವೆನ್ ಇಯರ್ಸಲ್ಲಿ ಐವತ್ತೆರಡು ಸಿನಿಮಾ ಅಂದರೆ ತಮಾಷೆ ಅಲ್ಲ ಅದು. ಸೊ ಹಂಗಾಗಿ ನಿಮ್ಮ ಬಗ್ಗೆ ನಾವು ಮಾತಾಡೋಷ್ಟು ಇದು ಇನ್ನೂ ಮುಂದೆ ಬರಲಿ ಅಂತ ಕೇಳ್ಕೊತೀನಿ. ಇವರ ಹಂಡ್ರೆಡ್ ಪರ್ಸೆಂಟ್ ಮಾಡೋಣ, ನನಗೂ ತುಂಬ ಇಷ್ಟ ಇದೆ. ಇವರು ಹೆಂಗೆ ಅಂದರೆ ಇವ್ರದ್ದು ಗೊತ್ತಿಲ್ಲ, ಇವರೆಲ್ಲ ಮೇಕಪ್ ಹಾಕ್ಕೊಂಡು ನಿಂತ್ಕೊಂಡ್ರೆ ಅವರು ತುಂಬ ಏನೋ ಒಂದು ಎನರ್ಜಿ ಫಿಲ್ ಆಗಿರೋ ಥರ ಕಾ ಒಂದು ಆರ ಇರುತ್ತೆ ಅವ್ರ ಸುತ್ತ. ಇಂಥ ನಟರುಗಳ ಸುತ್ತ ಯಾವಾಗಲೂ ಇರುತ್ತೆ. ನಾನು ನೋಡಿದ್ದೀನಿ ಅದನ್ನು. ಅವರೆಲ್ಲ ಮೇಕಪ್ ಹಾಕೊಂಡು ಹೊರಗಡೆ ಬಂದು ನಿಂತರೆ ಒಂದು ಅನಿಸುತ್ತೆ, ಈ ಮನುಷ್ಯನ ಹತ್ರ ಏನೋ ಇದೆ, ನಾನೇನೋ ಪರ್ಫಾರ್ಮ್ ಮಾಡಬೇಕು ಅನ್ನೋ ಒಂದು ಭಾವನೆಗಳು ಇವರೆಲ್ಲ ಇವನ್ನೆಲ್ಲ ನೋಡಿದಾಗ ಬರುತ್ತೆ. ಅದು ಬಿಟ್ಟರೆ ನೀವು ಯಾರಿಗೇನು ಕಮ್ಮಿ ಇಲ್ಲ ಬಿಡಿ ಸರ್, ಆವಾಗಲೇ ನೀವು ಹಾಲು ಕುಡಿಸ್ಬಿಟ್ಟಿದ್ದೀರ ಎಲ್ಲರಿಗೂ, ನೀರು ಸಮೇತ ಹಾಲು ಕುಡಿಸಿದ್ರಿ. ಸೊ ಹಂಗಾಗಿ ನೀವು ನನ್ನ ಪ್ರಕಾರ ಇನ್ನ ಐವತ್ತು ವರ್ಷ ಪೂರೈಸಿ ಎಲ್ಲ ನಟರ ನಟರ ಜೊತೆ ನೀವು ನಟನೆ ಮಾಡಬೇಕು ಅನ್ನೋ ಆಸೆ. ಮತ್ತೊಂದು ಸತಿ ಹೀರೋ ಟ್ರೈ ಮಾಡಿ, ಏನು ಏನು ಕಡಿಮೆ ಇಲ್ಲ ನೀವೇನು. ಶ್ರೀಕಾಂತ್ ಸರ್ ಮತ್ತೊಂದು ಸತಿ ಆಲ್ the best. Madam ಬಂದಿಲ್ಲ ಇವತ್ತು, ಮನೆಯವರು ಮನೆ ಬಂದಿದ್ದಾರಾ? ಓಕೆ ಓಕೆ, ಅವರೇ ತಾನೇ ನಮಗೆ ಅವ್ರು ಲಕ್ಕಿ ಎಲ್ಲೋದ್ರು ಅವರು. ಹ್ಞೂ. ಆಮೇಲೆ ಅಪ್ಪ ಪ್ರಮೋದು ಒಂದು ಒಂದು ಹ್ಯೂಮರು ಸಣ್ಣದಾಗಿ ಬರ ಪುಟ್ಟ ಬೈಲಿ ಸತ್ಯ ಜ್ಞಾಪಕ ಇದೆಯಾ ಪುಟ್ಟ? ಆರ್ಟ್ ವರ್ಕಾ? ಪ್ರೊಡಕ್ಷನ್ ಆದರೆ ಇರೋ ಆರ್ಟ್ ವರ್ಕ್ ಆದರೆ ಹುಷಾರಾಗಿರಮ್ಮ. ಹಾಂ, ನನಗೆ ದುನಿಯಾಲಿ ಸತ್ಯ ಲಾಸ್ಟ್ ಶಾಟ್ ಮ ಚಟದ ಮೇಲೆ ಮಲ್ಕೊಂಬರ್ತೀನಲ್ಲ, ಬೆಳಿಗ್ಗೆಗೆ ಸೂರಿ ಚಟ ತೊಗೊಂಬ ಚಟ ತೊಗೊಂಬ ಅಂತ ಬೈದ್ಬಿಟ್ಟು ಸಿಕ್ಕಾಬಟ್ಟೆ ಬೈದಿದ್ದಾನೆ. ಇವನೇ ಆಟೋ ನಮ್ಮ ಡಿಪಾರ್ಟ್ಮೆಂಟ್ ಪುಟ್ಟ ಅಂತ ನನಗೆ ಕ್ಲೋಸು, ದಾಸಪ್ಪ ಪುಟ್ಟಣ್ಣ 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 ಅಂತ. ಬೆಳಿಗ್ಗೆಗೆ ಶೂಟಿಂಗ್ ಹೋದರೆ ಒಳ್ಳೆ ಚಟ ತಗೊಂಬಂದ ಸರ್. ನಾನು ಅದ್ರ ಮೇಲೆ ಮಲ್ಕೊಂಡು ಆ್ಯಕ್ಟಿಂಗ್ ಎಲ್ಲ ಆಯಿತು. ಏನು ಗುರು ಎಷ್ಟು ಚೆನ್ನಾಗಿ ಕಟ್ಟಿದ್ಯಾ, ಅದೇ ಬಾರೆಯೋ ಕಾಸಲ್ಲಿದ್ದ ನಮ್ಮ ಹತ್ರ ಅದು ಯಾರೋ ಸತ್ತೋಗಿದ್ರಲ್ಲ ಎತ್ಕೊಂಡು ಬಂದಿದ್ದೆ.
ನಾನು ಇನ್ನೂ ಬೆಳೆದಿಲ್ಲ ಏನಿಲ್ಲ. ಏ ಬಾರೆಯೋ, ಕಾಸಲ್ಲಿತ್ತು ನಮ್ಮ ಹತ್ರ ಪ್ರೊಡಕ್ಷನಲ್ಲಿ, ಅಲ್ಲೆಲ್ಲೋ ಯಾವನೋ ಸತ್ತೋಗಿದೆ, ಎತ್ಕೊಂಬಂದಿದ್ದೆ ಅದು. ಯೋ ಯಾರಯ್ಯ ಅಷ್ಟೊತ್ತಾಗ ಸತ್ತೋಗೋಣ, ಸುಟ್ಟಾಕ್ಬಿಟ್ರೆ ಹೋಗೋಣ ಅಂತ. ಏ ಇಲ್ಲ, ಹಂಗಾಗಿದೆ ಅದು. ಪ- ಅದು ಸ್ವಲ್ಪ ಪ್ರೊಡಕ್ಷನ್ ನೀರು ತೊಂದರೆ ಆಗಲ್ಲ, ಮಿಕ್ಸ್ ಮಾಡಲ್ಲ. ನೆಗಡಿ ಬಂದರೆ ನೀನೇ ಕಾರಣ ಸೆಟ್ಟಲ್ಲಿ. ಹಾಗಾಗಿ ಆ, ಇಡೀ ತಂಡಕ್ಕೆ ಒಳ್ಳೇದಾಗಲಿ. ವೆಂಕಟಾಚಲ ಅವರೇ ನಿಮ್ಗೆ ಒಳ್ಳೇದಾಗಲಿ, ನಾಗಿ ಅವ್ರಿಗೆ ಒಳ್ಳೇದಾಗಲಿ. ಪುನೀತ್ ಜೊತೆಲಿರ್ತಾರೆ, ತೊಂದರೆ ಇಲ್ಲ. ಹಂಡ್ರೆಡ್ ಪರ್ಸೆಂಟ್ ಈ ಸಿನಿಮಾ ಗೆಲ್ಲುತ್ತೆ. ಆ, ಒಳ್ಳೆ ವೈಬ್ ಇದೆ. ಆಮೇಲೆ ನಟ ಕೂಡ ಅಮೇಝಿಂಗ್ ನಟ, ನಟಿಮಣಿ ಕೂಡ. ಆಮೇಲೆ ನಮ್ಮ ನಮ್ಮ ಮಗಳಕ್ಕೆ ಹೊಗಳಿಲ್ಲ ಅಂತ ಇದು ಮಾಡ್ಕೊಳ್ಳೋದು ಬೇಡಮ್ಮ. God bless you. Thank you very much. Thank you.
Thank you, thank you so much Duniya Vijay sir.